ಸಮುದ್ರದಲ್ಲಿ ಬಿದ್ದರೂ ನಟಿ ಲಿಪ್ಸ್ಟಿಕ್ ಹಾಗೂ ಹಣೆಬೊಟ್ಟು ಹೋಗಿಲ್ಲ, ಎಲ್ಲರೂ ಬೇಡಿಕೆ. ಎಲ್ಲರಿಗೂ Padu Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಲಕ್ಷ್ಮೀ ನಿವಾಸ ಸೀರಿಯಲ್ ಚಿನ್ನುಮರಿ ಜಾಹ್ನವಿ ನದಿಯಲ್ಲಿ ಬಿದ್ದು ಸತ್ತೇ ಹೋದಳು ಎನ್ನುವಾಗ ಎದ್ದು ಬಂದದ್ದು ಆಯಿತು. ಸೈಕೋ ಗಂಡ ಜಯಂತ್ ಕಿರುಕುಳ ಹಾಗೂ ಅತಿಯಾದ ಪ್ರೀತಿಯಿಂದಾಗಿ ಭಾರಿ ನೋವು ಅನುಭವಿಸಿದ ಜಾನು ಶ್ರೀಲಂಕಾದಲ್ಲಿ ಸಮುದ್ರಕ್ಕೆ ಹಾರಿದ್ದಳು. ಹೆಂಡತಿಯ ಪ್ರೀತಿ ಕೊಡುವುದಾಗಿ ಅತ್ಯಂತ ಕ್ರೂರವಾಗಿ ಕಿರುಕುಳ ಕೊಡುತ್ತಿದ್ದ ಸೈಕೋ ಗಂಡ ಜಯಂತಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕೆಂದು ಜಾಹ್ನವಿ ತುಂಬ ಪ್ರಯತ್ನ ಪಡುತ್ತಾಳೆ. ಆದರೆ ಈ ನಡುವೆ ಹೆಂಡತಿಯ ಕೋಪ ತಣಿಸಲು ಗಂಡ ಜಯಂತ್ ಶ್ರೀಲಂಕಾಕ್ಕೆ ಪ್ರವಾಸಕ್ಕೆ ಕರೆದುಕೊಂಡು ಹೋದಾಗ ಜಾನು ಸಮುದ್ರಕ್ಕೆ ಜಿಗಿಯುತ್ತಾಳೆ. ಆಕೆ ಸತ್ತಿದ್ದಾಳೆ ಎಂದು ಸೈಕೋ ಜಯಂತ್ ಕಣ್ಣೀರಿಟ್ಟು ಗೋಳಾಡುತ್ತಿದ್ದಾನೆ, ಹುಚ್ಚನಂತೆ ಆಡುತ್ತಿದ್ದಾನೆ. ಸಮುದ್ರದ ಮಧ್ಯದಲ್ಲಿ ಬೋಟ್ನ ಮಧ್ಯಭಾಗ ಗಂಡನನ್ನು ಚೇರ್ನಲ್ಲಿ ಕೂರಿಸಿ ಕಟ್ಟಿಹಾಕಿ ತನ್ನ ಅಳನ್ನು ತೊಡಗಿಕೊಳ್ಳುತ್ತಾ, ನೀವು ನನ್ನನ್ನು ಹೀಗೆಯೇ ಪ್ರೀತಿಯಲ್ಲಿ ಕಟ್ಟಿ ಹಾಕಿದ್ದೀರಿ, ಪ್ರೀತಿ ಅಂದರೆ ಹೂವು ಅಂದುಕೊಂಡಿದ್ದೆ, ಅದರಲ್ಲಿ ಅಷ್ಟು ಮುಳ್ಳು ಇರುತ್ತದೆ ಅಂತ ಗೊತ್ತೇ ಇರಲಿಲ್ಲ ಎನ್ನುತ್ತಾಳೆ. ಆಗ ಚಾಕು ಹಿಡಿದು ಗಂಡನನ್ನು ಚುಚ್ಚಿ ಕೊಲೆ ಮಾಡಲು ಮುಂದಾಗುತ್ತಾಳೆ. ಆದರೆ ಆಕೆಯ ಮನಸ್ಸೊಪ್ಪದೆ ಗಂಡನನ್ನು ಬಿಟ್ಟು ತಾನೇ ಬೋಟ್ನಿಂದ ತುದಿಗೆ ಹೋಗುತ್ತಾಳೆ. ಅಲ್ಲಿ ಅಪ್ಪ ಅಮ್ಮ ದಯವಿಟ್ಟು ಕ್ಷಮಿಸಿ ಎಂದು ಕೂಗುತ್ತಾ ಇವರ ಹುಚ್ಚು ಪ್ರೀತಿ ಸಹಿಸಿಕೊಳ್ಳಲಾಗದೆಂದು ಹೇಳುತ್ತಾ ಸಮುದ್ರಕ್ಕೆ ಹಾರಿದ್ದಾಳೆ. ಕೊನೆಗೆ ಆಕೆ ಚೆನ್ನೈ ಸಮುದ್ರದಲ್ಲಿ ಸಿಕ್ಕಿದ್ದಾಳೆ. ವಿಶ್ವನ ತಂದೆ ಕೆಲಸದ ನಿಮಿತ್ತ ಚೆನ್ನೈಗೆ ತೆರಳಿದ್ದಾರೆ. ಆ ಸಂದರ್ಭದಲ್ಲಿ ಜಾನು ಸಿಕ್ಕಿದ್ದಾಳೆ. ಆಕೆ ನೆನಪಿನ ಶಕ್ತಿ ಕಳೆದುಕೊಂಡಿದ್ದಾಳೆ ಎಂದುಕೊಂಡರೂ ಆಕೆಗೆ ಎಲ್ಲವೂ ನೆನಪಿದೆ. ನಾಯಕಿ ಬದಲಾಗಿದ್ದಾಳೆ ಎಂದು ಅಭಿಮಾನಿಗಳು ನಿಟ್ಟುಸಿರು ಬಿಡುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಆದರೆ ಶ್ರೀಲಂಕಾದ ಸಮುದ್ರಕ್ಕೆ ಹಾರಿದ್ದಕ್ಕೆ ಚೆನ್ನೈನಲ್ಲಿ ಸಿಕ್ಕಿದ್ದು ಇದೀಗ ಭಾರಿ ಟ್ರೋಲ್ಗೆ ಕಾರಣವಾಗುತ್ತಿದೆ. ಇದರ ಬಗ್ಗೆ ವಿವಿಧ ರೀತಿಯ ಮೀಮ್ಸ್ ಹರಿದಾಡುತ್ತಿದೆ. ಅದರ ನಡುವೆ ದಿನಪೂರ್ತಿ ನೀರಿನಲ್ಲೇ ಇದ್ದರೂ ಆಕೆಯ ಲಿಪ್ಸ್ಟಿಕ್ ಮತ್ತು ಹಣೆಬೊಟ್ಟು ಏನೂ ಆಗದೇ ಇರುವ ಬಗ್ಗೆ ಇನ್ನಿಲ್ಲದ ಟ್ರೋಲ್ಗಳು ಎದುರಾಗಿದೆ. ಇದರ ಮೀಮ್ಸ್ ಮಾಡಿದ ಕೆಲವರು ಆ ಹಣೆಬೊಟ್ಟು ಯಾವ ಲಿಪ್ಸ್ಟಿಕ್ ಕಂಪನಿಯ ಬಗ್ಗೆ ಮಾಹಿತಿ ಕೊಟ್ಟು ಕೇಳಿದ್ದಾರೆ. ಅದರಲ್ಲಿಯೂ ಮಹಿಳೆಯರು ಈ ಕಂಪನಿಗೆ ಭಾರಿ ಡಿಮ್ಯಾಂಡ್ ಬಂದಿದೆ. <laughs> ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲವ್ you so much.